ಧಾರ್ಮಿಕ ಎಲ್ಲ ರೀತಿಯ ಕೈಂಕರ್ಯಗಳಲ್ಲಿ ಯಾವ ಯಾವ ಆಸನಗಳನ್ನು ಬಳಸಿದ್ರೆ ಯಾವ ಯಾವ ರೀತಿಯ ಫಲ ಸಿಗುತ್ತೆ ಅನ್ನೋದನ್ನು ವಿಚಾರ ಮಾಡೋದು. ಆಚಾರ ನಿರ್ಣಯ ಅನ್ನುವಂಥ ಗ್ರಂಥದಲ್ಲಿ ಇದಕ್ಕೆ ಆಧಾರ ಇದೆ. ವಂಶಾಸನೇಶು ದಾರಿದ್ರ್ಯಂ ಪಾಷಾಣೀ ವ್ಯಾಧಿ ಸಂಭವಃ ಧರಣ್ಯಾಂ ದುಃಖ ಸಂಭೂತಿ ದೌರ್ಭಾಗ್ಯಂ ಭಿನ್ನ ದಾರುಜೇ ತೃಣಾಸನೆ ಯಶೋಹಾನಿ ಪಲ್ಲವೇ ಚಿತ್ತವಿಭ್ರಮಃ ಕೃಷ್ಣಾಜಿನೇ ಜ್ಞಾನಸಿದ್ಧಿ ಮೋಕ್ಷಶ್ರೀ ವ್ಯಾಘ್ರಚರ್ಮಣಿ ವಸ್ತ್ರಾಸನೆ ವ್ಯಾಧಿನಾಶಃ ಕಂಬಲೇ ದುಃಖಮೋಚನಂ. ಬಿದಿರಿನಿಂದ ಮಾಡಿದ ಆಸನದಲ್ಲಿ ಕೂರುವುದರಿಂದ ದಾರಿದ್ರ್ಯ ಬರುತ್ತೆ. ಕಲ್ಲಿನ ಮೇಲೆ ಕೂತ್ಕೊಂಡು ಅದನ್ನು ಆಸನವಾಗಿ ಕಲ್ಲಿನ ಆಸನವನ್ನಾಗಿ, ಕಲ್ಲನ್ನು ಆಸನವನ್ನಾಗಿ ಬಳಸೋದ್ರಿಂದ ಕಾಯಿಲೆ ಉಂಟಾಗುತ್ತದೆ. ಭೂಮಿಯಲ್ಲಿ, ನೆಲದಲ್ಲಿ ನೇರವಾಗಿ ಕೂರೋದ್ರಿಂದ ದುಃಖ ಉಂಟಾಗುತ್ತದೆ. ಭಿನ್ನವಾದ ಮರದ ಆಸನವನ್ನು, ಎರಡು ಮರದ ಪೀಸುಗಳನ್ನು ಸೇರಿಸಿ ಮಣೆ ಅಂತ ಮಾಡ್ತಾರಲ್ಲ, ಅಂತಹ ಮಣೆಗಳನ್ನು, ಮರದ ಆಸನವನ್ನು ದೌರ್ಭಾಗ್ಯವಾಗಿ ಅದನ್ನು ಬಳಸಿದ್ರೆ ದೌರ್ಭಾಗ್ಯ ಉಂಟಾಗುತ್ತದೆ. ಭಿನ್ನವಾದ ಮರದ ಆಸನವನ್ನು ಬಳಸಿದ್ರೆ ದೌರ್ಭಾಗ್ಯ ಉಂಟಾಗುತ್ತದೆ. ಒಂದೇ ಮರದ ಏಕವಾಗಿರಬೇಕು ಮಣೆ, ಎರಡು ಮರದ ಪೀಸ್ಗಳನ್ನು ಸೇರಿಸಿ ಮಾಡಿರಬಾರ್ದು. ಅಥವಾ ಏಕವಾಗಿರುವಂಥದ್ದೇ ಮಣೆ ಆದರೂ ಕೂಡ ಅದು ಭಿನ್ನವಾಗಿರಬಾರ್ದು. ಅಂಥದ್ದನ್ನು ಬಳಸಿದ್ರೆ ದೌರ್ಭಾಗ್ಯ ಬರುತ್ತೆ. ಹುಲ್ಲಿನ ಆಸನವಾದರೆ ಯಶೋಹಾನಿಯಾಗುತ್ತೆ. ಇದರಲ್ಲಿ ಹುಲ್ಲಿನ ಆಸನ ಅನ್ನೋದರಲ್ಲಿ ದರ್ಭೆಯನ್ನು ಹೊರತುಪಡಿಸಿ ಬೇರೆ ಹುಲ್ಲುಗಳು ಅಂತ ಅರ್ಥ ಮಾಡ್ಕೋಬೇಕು. ಎಲೆಗಳ ಆಸನವನ್ನು ಬಳಸಿದ್ರೆ ಮನಸ್ಸಿನ ಚಂಚಲತೆ ಉಂಟಾಗುತ್ತೆ. ಕೃಷ್ಣಾಜಿನದ ಆಸನವನ್ನು ಬಳಸಿದ್ರೆ ಜ್ಞಾನ ಸಿದ್ಧಿಯಾಗುತ್ತೆ. ವ್ಯಾಘ್ರ ಚರ್ಮಾಸನ, ಹುಲಿಯ ಚರ್ಮದ ಆಸನವನ್ನಾಗಿ ಬಳಸಿದ್ರೆ ಮೋಕ್ಷ ಸಿದ್ಧಿಯಾಗುತ್ತೆ. ಬಟ್ಟೆಯ ಆಸನವನ್ನು ಬಳಸಿದ್ರೆ ರೋಗ ನಾಶವಾಗುತ್ತೆ. ಕಂಬಳಿಯ ಆಸನವನ್ನು ಬಳಸಿದ್ರೆ ದುಃಖ ನಾಶವಾಗುತ್ತೆ ಅಂತ ಹೇಳಿದ್ದಾರೆ. ಹಾಗಾಗಿ ಕೃಷ್ಣಾಜಿನ, ಒಳ್ಳೆಯ ಬಟ್ಟೆ, ಕಂಬಳಿ, ವ್ಯಾಘ್ರಾಸನ ಇವಿಷ್ಟನ್ನು ಬಳಸೋದ್ರಿಂದ ಒಳ್ಳೆಯದಾಗುತ್ತೆ ಅಂತಲೂ, ಮೇಲೆ ಹೇಳಿದ ಇತರ ಆಸನಗಳನ್ನು ಬಳಸೋದ್ರಿಂದ ಅದರಿಂದ ಬೇರೆ ಬೇರೆಯಾದಂತಹ ಕಷ್ಟಗಳು ಬರುತ್ತೆ ಅಂತಲೂ ಇದರಲ್ಲಿ ಉಪದೇಶವನ್ನು ಮಾಡಿದ್ದಾರೆ.